ಹಾಗೆ ಇಲ್ಲಿ ಬಂದಿರೋ ಪ್ರೆಸ್ನ ಬಾಂಧವರಿಗೆಲ್ಲರಿಗೂ ಸುಸ್ವಾಗತ ಬಯಸ್ತಾ ಇದ್ದೀನಿ. ನಾನು ಈ ಕ್ಲಬ್ಬಿನ ಸೆಕ್ರೆಟರಿ ಮತ್ತು ಫೌಂಡರ್ ಮೆಂಬರು. ಇವರು ಶ್ರೀ ಅರಸಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಪ್ರೆಸಿಡೆಂಟ್ ಈ ವರ್ಷ. ಆಮೇಲೆ ಇವರು ನನ್ನ ಆರ್ಗನೈಸಿಂಗ್ ಸೆಕ್ರೆಟರಿ ಶ್ರೀನಿವಾಸ್ ಅಂತ ಟೂರ್ನಮೆಂಟ್ಗೆ, ಆಮೇಲೆ ಸುಂದರ್ ರಾಜ್ ಅಂತ, ಜಗದೀಶ್ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಕ್ಲಬ್ಬು ಸ್ಟಾರ್ಟ್ ಆಗಿ ಐವತ್ತೈದು ವರ್ಷ ಆಗಿದೆ. ಆ್ಯಕ್ಚುಲಾಗಿ ಐದು ವರ್ಷದಿಂದ ಹಿಂದೆನೇ ನಾವು ನಮ್ಮ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಟ್ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಕರೋನಾ ಇದಾಗಿ, ಆಮೇಲೆ ಮತ್ತೆ ಇದಾಗಿ ಪೋಸ್ಟ್ಪೋನ್ ಆಗಿ ಇವಾಗ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇದರ ಬಗ್ಗೆ ನಿಮಗೆ ನಮ್ಮ ಆರ್ಗನೈಸ್ ಸೆಕ್ರೆಟರಿ, ನಮ್ಮ ಅಧ್ಯಕ್ಷರು ನಮ್ಮ ಕ್ಲಬ್ ಬಗ್ಗೆ ಹೇಳ್ತಾರೆ. ನಮ್ಮ ಆರ್ಗನೈಸ್ ಸೆಕ್ರೆಟರಿ ಟೂರ್ನಮೆಂಟ್ ಬಗ್ಗೆ ಇದು ಮಾಡ್ತಾರೆ, ಬ್ರೀಫ್ ಮಾಡ್ತಾರೆ.
ನಾನು ಕೆ ಬಿ ಅರಸಪ್ಪ ಅಂತ ಹೇಳಿ ಈ ಕ್ಲಬ್ನ ಈ ವರ್ಷದ ಪ್ರೆಸಿಡೆಂಟ್. ಮೆರಿಗೋ ಗ್ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ ಪರವಾಗಿ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ವರ್ಷ ನಾವು ಇದು ಸುಮಾರು ಮೂರು ವರ್ಷದಿಂದಲೇ ನಾವು ಈ ಟೂರ್ನಮೆಂಟನ್ನು ಮಾಡಬೇಕಾಗಿತ್ತು. ಆಲ್ ಇಂಡಿಯಾ ಗೋಲ್ಡ್ ಮೆಡಲ್ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟನ್ನು ನಾವು ಕೊರೋನಾ ಒಂದು ಪ್ರಯುಕ್ತ ನಾವು ಇದನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡಬೇಕಾಗಿತ್ತು, ಆಯಿತು. ಈಗ ಭಾಳ ಗ್ರ್ಯಾಂಡಾಗಿ ಈಗ ಇಪ್ಪತ್ತು ಒಂದರಿಂದ ಇಪ್ಪತ್ತ್ಮೂರವರೆಗೂ ಈ ಟೂರ್ನಮೆಂಟನ್ನು ಮಾಡ್ತಾ ಇದ್ದೀವಿ. ಸುಮಾರು ಮೂವತ್ತು ಇಪ್ಪತ್ತೊಂಬತ್ತು ಟೀಮ್ಗಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಆಲ್ರೆಡಿ. ಸೊ ಇಪ್ಪತ್ತು ಮೆನ್ಸ್ ಟೀಮ್ಗಳು, ನೈನು ವುಮೆನ್ಸ್ ಟೀಮು ಈಗ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ. ಅವ್ರಿಗೆಲ್ಲ ರೀತಿಯ ಇಲ್ಲಿ ಫೆಸಿಲಿಟೀಸನ್ನು ನಾವು ನಮ್ಮ ಕ್ಲಬ್ಬಿಂದ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಈ ಒಂದು ಈ ಥರದ ಒಂದು ಬ್ಯಾಡ್ಮಿಂಟನ್ನು ಈಗ ಭಾಳ ನಶಿಸಿ ಹೋಗ್ತಾ ಇದೆ, ನಿಮಗೆಲ್ಲ ಗೊತ್ತಿದೆ. ನಾವು ಹಿಂದೆ ಎಲ್ಲ ಭಾಳ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ. ಈಗ ಟೀಮ್ಗಳು ಏನು ಹಳೆ ಟೀಮ್ಗಳು ಬರ್ತಾ ಇತ್ತು, ಆ ಟೀಮ್ಗಳು ಈ ವರ್ಷ ಭಾಳ ಕಡಿಮೆ ಆಗಿದೆ. ಆದರೂ ಸಹ ಒಂದು ಮೂವತ್ತು ಟೀಮು ನಾವು ಎಕ್ಸ್ಪೆಕ್ಟ್ ಮಾಡಿ ಇವತ್ತು ಬರ್ತಾ ಇರೋದು ನಮಗೆ ಈ ಒಂದು ಕಾಲದಲ್ಲಿ ತುಂಬ ಸಂತೋಷದ ವಿಷಯ. ಸೊ ಅದ್ರ ಬಗ್ಗೆ ಎಲ್ಲ ನಮ್ಮ ಸೆಕ್ರೆಟರಿಯವರು, ಇನ್ನು ಮುಖ್ಯ ಪಾ ಎಲ್ಲ ನಮ್ಮ ಆಫೀಸ್ ಬೇರರ್ಸು ಕಂಪ್ಲೀಟ್ ಡೀಟೇಲ್ಸನ್ನು ಕೊಡೋರಿದ್ದಾರೆ. ದಯವಿಟ್ಟು ತಾವು ನಾನು
ನಾನು one of the organizing secretary for this All India tournament. ಈಗಾಗಲೇ ಸೆಕ್ರೆಟರಿ ಮತ್ತು ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಾನು ಅವರು ಅವ್ರು ಹೇಳಿದ ವಿಷಯ ಮಾತಾಡೋದಿಲ್ಲ. ಇದು ಸುಮಾರು ಈ ಬಾಲ್ ಬ್ಯಾಡ್ಮಿಂಟನ್ ಗೇಮು ಸುರ ನೂರ ಅರವತ್ತ ಎಂಟು ವರ್ಷಗಳ ಕಾಲ ಇತಿಹಾಸ ಹೊಂದಿರತಕ್ಕಂತಹ ಪುರಾತನವಾದಂತಹ ಒಂದು ಗೇಮು. ಇದಕ್ಕೆ ಯಾವ ತರಹದ ಒಂದು ವೈಭವ ಇತ್ತು ಅಂತಂದರೆ, ನಾನು ಇಲ್ಲಿ ಸುಮ್ಮನೆ ನಾನು ಎಪ್ಪತ್ತ ಏಳು ಎಪ್ಪತ್ತೆಂಟರಲ್ಲಿ ನಾನು ಆಟ ಆಡಬೇಕಾದ್ರೆ ಸುಮಾರು ಹತ್ತೊಂಬತ್ತು ಇನ್ಸ್ಟಿಟ್ಯೂಷನ್ ಟೀಮ್ಗಳಿತ್ತು. Syndicate bank, Canara bank, state bank of Mysuru, Indian overseas bank, reserve bank of India, I T I, B E L, H M T watch factory, H M T Tumakuru, B E L, B H L, E P D, B H L, E D L, N G E F, M E I, Kirloskar, B E M L, K G F, L R D E, M E G five one five army based, G K W, ಈ ಥರ ಒಂದು ಇಪ್ಪತ್ತು ಇಪ್ಪತ್ತೈದು ಟೀಮ್ಗಳು, ಇನ್ಸ್ಟಿಟ್ಯೂಷನ್ ಟೀಮ್ಸ್ಗಳಿತ್ತು. ಆಗಿನ ಕಾಲಕ್ಕೆ ತುಂಬ ಆ, ಪ್ರಯೋಜನ ಕ- ಇದು ಪಡ್ಕೊಳ್ತಾ ಇದ್ರು, ಉತ್ತೇಜನ ಕೊಡ್ತಾ ಇದ್ರು ಸ್ಪೋರ್ಟ್ಸ್ ಸೆಕ್ರೆಟರಿಗಳು ಕನ್ಸರ್ನ್ಡ್ ಇನ್ಸ್ಟಿಟ್ಯೂಷನ್ಸಲ್ಲಿ. ಈಗ ಕೆನರಾ ಬ್ಯಾಂಕ್ ಬಿಟ್ಟರೆ ಇನ್ಸ್ಟಿಟ್ಯೂಷನ್ಸಲ್ಲಿ ಯಾವ ಟೀಮು ಉಳ್ಕೊಂಡಿಲ್ಲ. ಇದು ಹೇಳೋದಕ್ಕೆ ಭಾಳ ಬೇಜಾರಾಗುತ್ತೆ. ಆ ಕೆನರಾ ಬ್ಯಾಂಕು ಈಗ ಸದ್ಯಕ್ಕೆ ಮುಚ್ಚುವಂಥ ಪರಿಸ್ಥಿತಿನಲ್ಲಿದೆ. ಈ ಕಾರಣ ಏನು ಅಂತಂದರೆ, ಈ ಕ್ರೀಡೆಗೆ ಸಿಗಬೇಕಾದಂತಹ ಪ್ರೋತ್ಸಾಹ ಕೇಂದ್ರ ಸರ್ಕಾರದಿಂದ ಇರ್ಬೋದು ಅಥವಾ ರಾಜ್ಯ ಸರ್ಕಾರದಿಂದ ಇರ್ಬೋದು, ಸಿಗದೇ ಇರೋದಕ್ಕೆ ಇದೊಂದು ಕಾರಣ. ಸ್ಪೋರ್ಟ್ಸ್ ಯಾವಾಗ ಆಡ್ತಾರೆ ಮಕ್ಕಳು, ಸ್ಪೋರ್ಟ್ಸ್ ಕೋಟಾದಲ್ಲಿ ಅವ್ರಿಗೆ ಏನಾದರೂ ಅಪಾಯಿಂಟ್ಮೆಂಟ್ ಸಿಕ್ಕರೆ ಯಾರಾದರೂ ಇದಕ್ಕೆ ಬರ್ತಾರೆ. ಈಗ ಎಲ್ಲರೂ ಕ್ರಿಕೆಟ್ಗೆ ಹೋಗ್ತಾ ಇದ್ದಾರೆ, ಈ ಕ್ರೀಡೆಗೆ ಯಾರೂ ಬರ್ತಾ ಇಲ್ಲ. ನಾವು ಸುಮಾರು ಮೂವತ್ತೈದು ವರ್ಷಗಳ ಕಾಲ ಸತತವಾಗಿ ರಾಜ್ಯ ಮಟ್ಟದ ಒಂದು ಕ್ರೀಡಾವಳಿಗಳನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ವಿ. ಸತತವಾಗಿ ಐವತ್ತು ವರ್ಷದಲ್ಲಿ ಮೂವತ್ತೈದು ಮೂವತ್ತೈದು ಮೂವತ್ತಾರು ವರ್ಷಗಳ ಕಾಲ ಸತತವಾಗಿ ನಡೆಸಿದ್ವಿ, ಸತತವಾಗಿ ಬ್ರೇಕ್ ಇಲ್ದೇನೆ. ಅದೇ ಥರ ಹನ್ನೊಂದು ವರ್ಷಗಳ ಕಾಲ ಇಂಟರ್ ಕಾಲೇಜ್ ನಡೆಸಿದ್ವಿ. ಇಷ್ಟೆಲ್ಲ ನಾವು ಮಾಡ್ಕೊಂಡ್ ಬಂದಾಗ ನಮಗೆ ಎಲ್ಲೋ ಒಂದು ಕಡೆಗೆ ಸಿಗಬೇಕಾದಂತಹ ಒಂದು ಸಹಾಯ ಸಹಕಾರ ಇನ್ಸ್ಟಿಟ್ಯೂಷನಿಂದ ಸಿಗದೇ ಇದ್ದಾಗ ಆ, ಕ್ರಮೇಣ ಕಾಲಕ್ರಮೇಣ ಮಕ್ಕಳು ಈ ಕ್ರೀಡೆಯಿಂದ ದೂರ ಆಗಿರೋದ್ರಿಂದ ಇದಕ್ಕೆ ಸರಿಯಾದಂತಹ ಒಂದು ಪ್ರೋತ್ಸಾಹ ಸಿಗ್ತಾ ಇಲ್ಲ. ಆದರೆ ಮಾಧ್ಯಮಗಳು ತಾವುಗಳು ಇದನ್ನು ಒಂದು ಹೆಚ್ಚಿನ ರೀತಿಯಲ್ಲಿ ನಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು.
ನಮಸ್ತೆ. Organise secretary, Merry-go-round club. ನನಗೆ ಇವಾಗ ಐವತ್ತೊಂಬತ್ತು ವರ್ಷ. ನನ್ನ ಹನ್ನ ಹದಿಮೂರನೇ ವಯಸ್ಸಲ್ಲಿ ನಾನು ಕ್ಲಬ್ಬಿಗೆ ಸೇರಿದೆ. ನಲವತ್ತೈದು ವರ್ಷ ಕ್ಲಬ್ಬಲ್ಲಿದ್ದೀನಿ. ಶ್ರೀನಿವಾಸ್ ಅವ್ರು ಹೇಳ್ದಂಗೆ ಮೂವತ್ತಾರು ಟೂರ್ನಮೆಂಟು. ನಮ್ಮ ಕ್ಲಬ್ಬಲ್ಲಿ ನೂರ ಮೂವತ್ತು ನೂರ ನಲ್ವತ್ತು ಜನ ಇದ್ದರು. ಒಂದು ಕಾಲದಲ್ಲಿ ಎಂಟು ಟೀಮು ಎಂಟು ಟೀಮ್ ನಾವು ಲೀಗ್ ಮ್ಯಾಚಸ್ಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಸೊ ಅವತ್ತಿನ ದಿನ ಮೇಂಟೆನೆನ್ಸು, ಆ ಟೀಮ್ ಮೆಂಬರ್ಸು ಮತ್ತು ನಮ್ಮ ಕ್ಲಬ್ಗೆ ಹೆಣ್ಮಕ್ಳಿಗೆ ಬಂದಂಥ ಏಕಲವ್ಯ ಅವಾರ್ಡಿ ನಮ್ಮ ಕ್ಲಬ್ಗೆ ಬಂದಿರೋದು ಶಾಂತಲಾ ಮತ್ತು ಡಾಕ್ಟರ್ ಆಶಾ ಅವ್ರಿಗೆ. ಈ ಟೂರ್ನಮೆಂಟ್ ಬಗ್ಗೆ ಹೇಳಬೇಕಂದ್ರೆ, ಇದು ಐವತ್ತು ವರ್ಷ ತುಂಬಿದ್ದಕ್ಕೋಸ್ಕರ ಗೋಲ್ಡ್ ಮೆಡಲ್ ಟೂರ್ನಮೆಂಟ್ ಮಾಡ್ತಾ ಇರೋದು. ಇಲ್ಲಿ ಇಟ್ಟಿದ್ದೀವಿ. ನಾಲ್ಕು ಟೀಮ್ಗೂ ಗೋಲ್ಡ್ ಮೆಡಲ್ ಕೊಡ್ತಾ ಇದ್ದೀವಿ. ಮತ್ತು ವಿನ್ನರ್ಸ್ ಪ್ರೈಸ್ ಬಂದು ಈ ಟ್ರೋಫಿ, ರನ್ನರ್ಸು ಮತ್ತು ಎಲ್ಲದು. ಮತ್ತು main man of the match award ಬಂದು ಇದೇ ಕೊಡ್ತಾ ಇರೋದು medal, gold medal gold medal man of the match ಮತ್ತು man of the woman woman of the match ಎರಡಕ್ಕೂ. ಸೊ ಇವ್ರಿಗೆ ಎಲ್ಲ ಟೀಮ್ಗೂ ಲಾಡ್ಜಿಂಗ್ ವ್ಯವಸ್ಥೆ ಮಾಡಿದ್ದೀವಿ, ವುಮೆನ್ಸ್ಗೂ ಲಾಡ್ಜಿಂಗ್ ವ್ಯವಸ್ಥೆ ಮಾಡಿದ್ದೀವಿ, ಊಟದ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಒಂದು ಐನೂರು ಜನ ಪಾರ್ಟಿಸಿಪೇಟ್ ಮಾ ಮುನ್ನೂರ ಅರವತ್ತು ಜನ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ಅಭಿಮಾನಿಗಳು, ಬಾಲ್ ಬ್ಯಾಡ್ಮಿಂಟನ್ ಅಭಿಮಾನಿ.
ಆ, ಮಂಜುನಾಥ್ ಅವರು ಗೊತ್ತಿದೆ, ನೋಡಿದ್ದೀರಿ.
ಈ ಒಂದು ಟೂರ್ನಮೆಂಟ್ ಮಾಡಬೇಕಾದ್ರೆ ಎಲ್ಲರೂ ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದಾರೆ, ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಮಂಜುನಾಥ್ ಅವರಂತೂ ಎಸ್ಪೆಷಲಿ ಅವರು ಅವರಿಂದ ಭಾಳಷ್ಟು ಜನ ನಾವೆಲ್ಲ ಬಂದಿರೋದು ಈ ಟೂರ್ನಮೆಂಟಿಗೆ. ಇವೆಲ್ಲ ಕೆಲಸ ಮಾಡ್ಲಿಕ್ಕೆ ಬಂದಿರೋದು ಅಂದರೆ because of Manjunath. Is a bank officer. ಅವರು ರಿಟೈರ್ಡ್ ಆಗಿದ್ದಾರೆ. ಅವರು ಇರೋದು ಪರಿಸ್ಥಿತಿ ನೋಡಿಕೊಂಡು ನಾವು ನಾವು ಏನೂ ಇಲ್ಲ ಅಂತ ಅಂದ್ಕೊಂಡು ನಾವು ಅವ್ರ ಜೊತೆ ಎಲ್ಲರೂ ಕೈ ಜೋಡಿಸಿದ್ದೀವಿ. ಡೇ ಆ್ಯಂಡ್ ನೈಟ್ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಧನ್ಯವಾದಗಳು ಮಂಜುನಾಥ್ ಅವರೇ. Thank you.
ಆಯಿತು ಅಂತಂದರೆ ರಿಯಲಿ it's ಒಂಥರ ಮೈಲ್ ಸ್ಟೋನ್ ಆಗುತ್ತೆ.
ನಮಗೆ ಮೈಲ್ ಸ್ಟೋನ್. ಯಾಕೆಂದರೆ ನಾವು ಬಾಲ್ ಬ್ಯಾಡ್ಮಿಂಟನ್ ಅಂದರೆ ಐವ ನಾನು ಹೇಳ್ಬೇಕಂದ್ರೆ ಒಂದು ರೆಕಾರ್ಡ್, ಐವತ್ತು ವರ್ಷ ಯಾವ ಕ್ಲಬ್ಬು ಆ್ಯಕ್ಟಿವ್ ಆಗಿಲ್ಲ. ಐವತ್ತು ವರ್ಷ ಮಾಡಿದ್ದಾರೆ, ಬಟ್ ಹತ್ತು ವರ್ಷ ಮಾಡ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ, ಐವತ್ತು ವರ್ಷಕ್ಕೆ. ನಮ್ಮದೊಂದೇ ಕ್ಲಬ್ ಐವತ್ತು ವರ್ಷ ಒಂಥರ ಆ್ಯಕ್ಟಿವ್ ಆಗಿರೋದು. ಮೂವತ್ತೈದು ಟೂರ್ನಮೆಂಟ್ ಮಾಡಿದ್ದೀವಿ, ನಾಲ್ಕು ಆಲ್ ಇಂಡಿಯಾ ಟೂರ್ನಮೆಂಟ್ ಮಾಡಿದ್ದೀವಿ, ಆಮೇಲೆ ಇಂಡೋರ್ ಸ್ಟೇಡಿಯಂ ಮಾಡಿ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದೀವಿ. ಇದನ್ನು ಯಾರೂ ಮಾಡಿಲ್ಲ. ಮುಂದೆ ಮಾ- ಮುಂದೆ ಮಾಡ್ಬೋದು, ನನಗೆ ಗೊತ್ತಿಲ್ಲ, ಬಟ್ ನಮ್ಮ ರೆಕಾರ್ಡ್.
ಆಮೇಲೆ ನಾವು ಬಾಲ್ ಬ್ಯಾಡ್ಮಿಂಟನ್ ಗೇಮಲ್ಲಿ ಏನಾದರೂ
ಆದಷ್ಟು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇವಾಗ ಜೆ ಪಿ ನಗರ್ ಸ್ಕೂಲ್ ಇದೆಯಲ್ಲ, ಅದನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಬೇರೆ ಸ್ಕೂಲ್ಸು ಪ್ರಯತ್ನ ಮಾಡ್ತೀವಿ. ಫಸ್ಟ್ ಜೆ ಪಿ ನಗರ್ ಸ್ಕೂಲ್ನ ಒಂದು ಲೆವೆಲಿಗೆ ತೊಗೊಂಡೋಗ್ಬೇಕಂತ.